ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಮುದಾಯ ಈ ನಾಗಮೋಹನ್ ದಾಸ್ ಅವರ ವರದಿಯನ್ನು, ಅದರಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದಲ್ಲಿ ನಾವು ಪ್ರತಿಭಟನೆ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆಯೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಸಂಬಂಧಿಸಿದಂತೆ ದಾವಣಗೆರೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ರುದ್ರಮುನಿ ಅವರು ಈಗಾಗಲೇ ಸವಿವರವಾಗಿ ಹೇಳಿದ್ದಾರೆ. ಅದನ್ನು ಪುನಃ ಪುನರಾವರ್ತನೆ ಮಾಡೋದಿಲ್ಲ ನಾನು. ಈಗ ಪ್ರಮುಖವಾದ ವಿಚಾರ ಏನಂತಂದ್ರೆ, ಈಗಾಗಲೇ ಹೇಳಿದ್ದಾರೆ ನಮ್ಮ ಅಧ್ಯಕ್ಷರು, ನಮ್ಮ ಒಂದು ಯಾವುದೇ ಜಾತಿಯ ವಿರುದ್ಧ ಅಲ್ಲ, ಯಾವುದೇ ಬಣದ ವಿರುದ್ಧ ಅಲ್ಲ, ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತ್ರ ನಮ್ಮ ಹಕ್ಕನ್ನು ನಾವು ಕೇಳ್ತೀವಿ. ಇವತ್ತೇನಾಗ್ತದೆ ಅಂದ್ರೆ, ಮಾದಿಗ ಸಮುದಾಯದವರಿಗೆ ವಿರುದ್ಧ ಅಂತ ಕೆಲವು ಬಿಂಬಿಸ್ತಾರ. ಇಲ್ಲ, ಮಾದಿಗ ಸಮುದಾಯದವರು ಕೊಟ್ಟಂತ 6% ಏನಿದೆಯಲ್ಲ ನಮಗೆ ಸ್ವಾಗತ, ಅವ್ರ ಹಕ್ಕನ್ನು ಅವ್ರು ಕೇಳಿದ್ದಾರೆ, ಅದಕ್ಕೆ ನಾವು ಧನ್ಯವಾದಗಳನ್ನು ಸರ್ಕಾರಕ್ಕೆ. ಆದರೆ ನಮಗೆ ಬರ್ಬೇಕಾದ ಪಾಲು ನಮಗೆ ಬಂದಿಲ್ಲ. ನಮ್ಮ ಜನಾಂಗ, ನಮ್ಮ ಉರ್ದು ಅವರು ಹೇಳಿದ ಹಾಗೆ 38 ಲಕ್ಷ ಅವರ ದತ್ತಾಂಶದ ಪ್ರಕಾರ 38 ಲಕ್ಷ ಇದ್ರೂ ಸಹ ನಮ್ಗೆ ಯಾಕೆ 5% ಕೊಟ್ಟರು? ನಮ್ಮಲ್ಲಿ ಇರ್ತಕ್ಕಂಥ 5 ಭಾಗ ಯಾಕೆ ಮಾಡಿದ್ರು? ಆದಿ ದ್ರಾವಿಡ, ಆದಿ ಆಂಧ್ರ, ಆದಿಮಾಲ, ಈ ಮೂರು ಸಹ ಛಲವಾದಿಗಳೇ ಅವರು. ಅದಕ್ಕೆ ಬೇರ್ಪಡಿಸಿ 1% ರಿಸರ್ವೇಶನ್ ಮಾಡಿದ್ದಾರೆ. ಆದರೆ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿಮಾಲೆ ಏನಿದೆಯಲ್ಲ ಅದು ಜಾತಿಯ ಸೂಚಕ ಅಲ್ಲ, ಅದು ಒಂದು ಗುಂಪು. ಬಲಗೈ ಅಂತ ಹೆಂಗ್ ಗುಂಪಿದೆಯೋ, ಎಡಗೈ ಅಂತ ಹೆಂಗ್ ಗುಂಪಿದೆಯೋ, ಆದಿ ದ್ರಾವಿಡನೂ ಸಹ ಅದೇ ತರ ಗುಂಪು, ಆದಿಮಾಲನೂ ಅದೇ ತರದ ಗುಂಪು, ಆದಿ ಕರ್ನಾಟಕನೂ ಸಹ ಅದೇ ತರ ಗುಂಪು. ಆ ಗುಂಪುಗಳಿಗೆ ಕೊಟ್ಟಿರ್ತಕ್ಕಂಥ 1% ಮೀಸಲಾತಿ ಏನಿದೆ ಅದು ಯಾರಿಗೆ ಕೊಡ್ತೀರಾ, ಯಾವ ಕೊಡ್ತೀರಾ, ಹೆಂಗ್ ಕೊಡ್ತೀರಾ? ಮತ್ತೆ ಪುನಃ ಅದು ಗೊಂದಲಕ್ಕೀಡಾಗ್ತದೆ. ಆ ಗೊಂದಲವನ್ನು ಸರಿಪಡಿಸಬೇಕಾಗಿದೆ. ಗೊಂದಲವನ್ನು ಸರಿಪಡಿಸಿ ನಮಗೆ 4 ಭಾಗ ಏನ್ ಮಾಡಿದರೋ ಅಷ್ಟು ಜಾತಿಯನ್ನ ವಲಯ ಅಥವಾ ಛಲವಾದಿಗೆ ಸೇರಿಸಿದ್ರೆ 38,70,000 ಜನಸಂಖ್ಯೆ ಆಗುತ್ತೆ. ನಮಗೆ ಬರಬೇಕಾದ ಪಾಲು 6%, 1% ಏನಿದೆಯಲ್ಲ ಅದನ್ನು ಸೇರಿಸಿ ಎಲ್ಲ ಜನಾಂಗ ಒಟ್ಟುಗೂಡಿಸಿ. ನೀವು ಒಳ ಮೀಸಲಾತಿ ಜಾರಿ ತರ ನಮ್ದು ಏನು ಅಭ್ಯಂತರ ಇಲ್ಲ. ಬರ್ತಕ್ಕಂಥ 16ರ ಉಪ ವಿಶೇಷ ಸಂಪುಟ ಸಭೆಯಲ್ಲಿ ನಮಗೆ ಭಾಗ ಮಾಡ್ತಕ್ಕಂಥ 5 ಬಣಗಳನ್ನು ಏನ್ ಮಾಡಿದ್ದೀರಿ? ಛಲವಾದಿ, ವಲಯ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಪರ್ಯಾಯ ಪರ್ಯಾಯ ಅಂತ 4 ಏನು ಭಾಗ ಮಾಡಿದಿರಿ, ಅವನ್ನೆಲ್ಲ ಒಟ್ಟಿಗೆ ಸೇರಿಸಿ 1% ಏನು ಬೇರೆ ಬೇರೆ ಕಡೆ ಇಟ್ಟಿದ್ದೀರಿ, ಅದು ಯಾರಿಗೂ ಲಾಭ ಆಗೋದಿಲ್ಲ. ಆದಿ ದ್ರಾವಿಡರಿಗೂ ಲಾಭ ಆಗೋದಿಲ್ಲ, ಮಾದಿಗರಿಗೂ ಲಾಭ ಆಗೋದಿಲ್ಲ, ಛಲವಾದಿಗಳಿಗೂ ಲಾಭ ಆಗೋದಿಲ್ಲ. ಆ ತರ ಅದನ್ನ ರಿಸರ್ವ್ 1% ಇಟ್ಬಿಟ್ಟು ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ಮತ್ತೆ ಗೊಂದಲಕ್ಕೆ ನೀವು ಗೊಂದಲಕ್ಕೆ ಈಡೇರ್ ಮಾಡಬೇಡಿ. ದಯಮಾಡಿ ಏನಿವಾಗ ಮೀಸಲಾತಿಯನ್ನ ಕೊಟ್ಟಿದ್ರೆ ನಮಗೆ ಕಡಿಮೆ ಆಗಿದೆ, ನಮ್ಮ ಜನಸಂಖ್ಯೆಯನ್ನು ಭಾಗ ಮಾಡಿದಿರಿ, ಒಟ್ಟಿಗೆ ಸೇರಿಸಿ ನಮಗೆ ಕೊಡ್ಬೇಕಾಗ್ತಕ್ಕಂಥ ಒಂದು 1% ಒಟ್ಟ ಹೊರಗಿಟ್ಟಿದ್ದೀರಲ್ಲ ಸೇರಿಸಿ 6% ಮಾಡಿ. ಅದು ಯಾಕಂದ್ರೆ ನಾಗಮೋಹನ್ ದಾಸನ ವರದಿಯಲ್ಲಿ ಏನಾಗಿದೆ, ಅದರಲ್ಲಿ ಮುಂದಿನ ದಿನಮಾನಗಳಲ್ಲಿ ಜನಸಂಖ್ಯೆ ಅನುಗುಣವಾಗಿ ತಿದ್ದುಪಡಿಗೊಳಪಟ್ಟಿರುತ್ತದೆ ಅಂತ ಒಂದು ಅಂಶ ಇದೆ. ಆ ದೃಷ್ಟಿಯಿಂದ ನಾವೇನು ಹೇಳ್ತೀವಿ, 5 ಭಾಗಗಳನ್ನು ಮಾಡಿ ಒಂದು ಭಾಗ ಮಾಡಿ ಸೇರಿಸಿ ಒಟ್ಟುಗೂಡಿಸಿ 38 ಲಕ್ಷ ಆಗುತ್ತೆ. 1% ಏನು ಇಟ್ಟಿದ್ರಲ್ಲ ಅದನ್ನ 5% ಸೇರಿಸಿ 6 ಆಗುತ್ತೆ. ಮಾದಿರು ಕೊಡ್ತಕ್ಕಂಥ 6% ನಮಗೆ ಕೊಟ್ಟ 6% ಸಮ ಆಗುತ್ತೆ. ಉಳಿದಂತೆ ಮುಂದಿನ ದಿನಮಾನಗಳಲ್ಲಿ ಬರ್ತಕ್ಕಂಥ ತಿದ್ದುಪಡಿ ಈಗ ಅವಕಾಶ ಇರೋದ್ರಿಂದ ನೀವು ಇದನ್ನ ಸರ್ಕಾರ ಸೂಕ್ಷ್ಮ ಗಣನ ಬಹಳ ಗಂಭೀರ ಪರಿಗಣಿಸಬೇಕಾಗ್ತದೆ. ಈಗಾಗಲೇ ನಾವೆಲ್ಲ ಜಾಗೃತರಾಗಿದ್ವಿ. ಜಾಗೃತಿ ಆಗೋದು ಕಷ್ಟ ಸಮಾಜ, ಜಾಗೃತ ಆದ್ಮೇಲೆ ನಿಲ್ಲೋದಿಲ್ಲ ನಾವು. ಮೊದಲಿನ ಯುವ ಸರಿ ನಾವು ನಮ್ಮ ರುದ್ರಮುನಿಯವರ ಮುಖಂಡತ್ವದಲ್ಲಿ ಮಾದಿಗ ಸಮುದಾಯದ ಹೋರಾಟ ಸಮಿತಿ ಏನ್ ಮಾಡಿದ್ರು ಅದಕ್ಕೆ ನಾವು ಸಂಪೂರ್ಣ ಬೆಂಬಲ ಕೊಟ್ಟಿದ್ವಿ. ಒಟ್ಟಾಗಿ ಸೇರಿ ಒಳ ಮೀಸಲಾತಿ ಜಾರಿ ಬಂದಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಾವು ಸಪೋರ್ಟ್ ಮಾಡಿದ್ವಿ. ಇನ್ನು ಹಿಂದೆ ಏನಾಗ್ತದೆ, ಕೆಲವೊಂದು ನಮ್ಮ ಮಾದಿಗ ಸಮಾಜದ ಮುಖಂಡರು ಪರಮೇಶ್ವರ್ ಅವರಿಗೆ ಆಗಲಿ, ಮಹದೇವಪ್ಪನವ್ರಿಗೆ ಆಗಲಿ, ಬೇರೆಯವರಿಗೆಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದು ಮಾಡಬೇಡಿ. ಯಾಕಂತಂದ್ರೆ ನಮ್ಮ ಜನಾಂಗದ ಮುಖಂಡರು ಅವರು ಪ್ರಣಾಳಿಕಾ ಸಮಿತಿ ಅಧ್ಯಕ್ಷರಾದಾಗ ಎಲ್ಲರೂ ಒಟ್ಟಾಗಿ ಸೇರಿ ಮೊದಲನೇ ಸಭೆಯಲ್ಲೇ ನಾವು ಈ ಒಳ ಮೀಸಲಾತಿ ಜಾರಿ ತರ್ತೀವಿ ಅಂತೇಳಿ ಅಜೆಂಡಾ ಇಟ್ಟಿದ್ದಾರೆ. ಅದು ನಮ್ಮೆಲ್ಲರೂ ಬೆಂಬಲ ಇದೆ, ಎಲ್ಲರೂ ಸಪೋರ್ಟ್ ಮಾಡ್ತೀವಿ. ಆದ್ರೆ
ಬಿಡುವಂತೆ ಒಂದು ಆಯೋಗ ಮಾಡಿ ಕೊಟ್ಟಿತ್ತು. ಈ ಆಯೋಗದವರು 101 ಜಾತಿಯ ಅಂಕಿಅಂಶವನ್ನು ಸ್ಪಷ್ಟವಾಗಿ ವರದಿಯಲ್ಲಿ ತಯಾರಿಸಿಲ್ಲ, ಅಪೂರ್ಣ ವರದಿ ಅಂತಂದು ನಮಗೆ ಮನವರಿಕೆ ಆಗಿದೆ. ಈಗ ಅದನ್ನು ಸರ್ಕಾರ ಆ ವರದಿಯನ್ನು ಪಡೆದಿದ್ದು, ಈಗ ನಾಗಮೋಹನ್ ದಾಸ್ ವರದಿಯಲ್ಲಿರ್ತಕ್ಕಂಥ ತಪ್ಪುಗಳನ್ನು ನಾವು ನಮ್ಮ ಸಮಾಜ ಈಗ ಸರ್ಕಾರದ ಗಮನಕ್ಕೆ ತರ್ತಾ ಇದೆ. ಒಂದನೇದೇನು ಅಂದರೆ, ಛಲವಾದಿ ಸಮಾಜದ ರಾಜ್ಯದಲ್ಲಿರ್ತಕ್ಕಂಥ ಜನಸಂಖ್ಯೆಯನ್ನು ಪರಿಪೂರ್ಣವಾಗಿ ಸಮೀಕ್ಷೆ ಮಾಡಿ ವರದಿ ತಯಾರಿಸಿಲ್ಲ.
ಇನ್ನು ಎರಡನೇದು ಅಂದರೆ ಈಗಿರ್ತಕ್ಕಂಥ ನಮ್ಮ ಒಂದು ಛಲವಾದಿ, ಬಲಗೈ, ವಲಯ, ಪರಯ ಇವೆಲ್ಲ ಛಲವಾದಿ ಗುಂಪುಗಳಿಗೆ ಸೇರಿಸಿದ್ದಾರೆ. ಇದನ್ನು ಉದ್ದೇಶಪೂರ್ವಕವಾಗಿ ವಿಭಜನೆ ಮಾಡಿದ್ದಾರೆ, ಇದು ಸರಿಯಲ್ಲ. ಇನ್ನು ಮೂರನೇದು, ಈ ವರದಿ ಜಾರಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ 17%ನ್ನು ಇವರು ಕಾಯ್ದಿರಿಸಿದ್ದಾರೆ ವರದಿಯಲ್ಲಿ. ಈಗ ಹಾಲಿ ಇರೋದು 15%. 15%ಗೆ ಇವರು ಲೆಕ್ಕಾಚಾರ ಮಾಡಿ ಕೊಡಬೇಕಾಗಿತ್ತ ವಿನಃ 17 ಕೊಡೋಕ್ಕೆ ನಾಗಮೋಹನ್ ದಾಸ್ ಅವರಿಗೆ ಅಧಿಕಾರ ಇಲ್ಲ. ಇದನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಒಂದು 16ನೇ ತಾರೀಕು ನಡೆಯುವ ಸಚಿವ ಸಂಪುಟದಲ್ಲಿ ದೀರ್ಘವಾಗಿ 1756 ಪುಟಗಳ ವರದಿಯನ್ನು ಪರಿಶೀಲನೆ ಮಾಡಿ ಎಲ್ಲ ಸಮುದಾಯದವರಿಗೂ, ಅಂದರೆ 101 ಜಾತಿ ಸಮುದಾಯದವರಿಗೂ ಅನ್ಯಾಯ ಆಗದಂತೆ 15%ನಲ್ಲಿ ಮೀಸಲಾತಿಯನ್ನು ಕಾಯ್ದಿರಿಸಿ ಜಾರಿಗೊಳಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸಾಧ್ಯವಾದರೆ ಒಂದು ಉಪಸಮಿತಿಯನ್ನು ಮಾಡಿ ಪುನಃ ಉಪಸಮಿತಿಯಲ್ಲಿ ವರದಿಯ ಬಗ್ಗೆ ದಿಟ್ಟ ಒಂದು ಅಂಕಿಅಂಶಗಳನ್ನು ಪಡೆದು ಅಂತಿಮ ರೂಪದಲ್ಲಿ ತಾವು ಯಾವರಿಗೂ ಅನ್ಯಾಯ ಆಗದಂತೆ, ನಾವು ಯಾರೊಬ್ಬರಿಗೂ ವಿರೋಧಿ ಅಲ್ಲ ಅಂತ ಈಗ ನಮ್ಮ ನಾಯಕರು ಹೇಳಿದ್ದಾರೆ. ಈಗಲೂ ನಾವು ಹೇಳ್ತೀವಿ, ಯಾರಿಗೂ ವಿರೋಧಿ ಅಲ್ಲ, ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಅದನ್ನು ಮುಖ್ಯಮಂತ್ರಿಗಳು ಪರಿಶೀಲಿಸಿ ತಾವು ಚುನಾವಣೆಯ ಪೂರ್ವದಲ್ಲಿ ಏನು ನೀವು ಮಾತು ಕೊಟ್ಟಿದ್ರಿ ಅದರಂತೆ ನೀವು ಜಾರಿಗೊಳಿಸ್ಬೇಕು ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತೇವೆ. ಮಾಡದೇ ಇದ್ದ ಪಕ್ಷದಲ್ಲಿ ರಾಜ್ಯಾದ್ಯಂತ ಬಲಗೈ ಸಮಾಜವು ದಿಟ್ಟ ಹೋರಾಟ ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಈ ಮೂಲಕ ಕಟ್ತೇವೆ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತದೆ.